ನಮಸ್ಕಾರ ವೀಕ್ಷಕರೇ ನೀವು ನೋಡ್ತಾ ಇದ್ದೀರಾ ನಾರ್ತ್ ಫಸ್ಟ್ ಇತ್ತೀಚೆಗೆ ಏನು ಪರಮ ಪೂಜ್ಯ ಸದಾಶಿವಾನಂದ ಮಹಾಸ್ವಾಮೀಜಿ ಅವರ ಸಂಪಾದಕತ್ವದಲ್ಲಿ ಹೊರಬಂದಂತಹ ವಚನ ದರ್ಶನ ಪುಸ್ತಕ ಬಿಡುಗಡೆ ಆಗ್ತಾ ಇದ್ದಂತೆ ಸಾಕಷ್ಟು ವಿವಾದ ವ್ಯಕ್ತವಾಗ್ತಾ ಇದೆ ಹಲವಾರು ಲಿಂಗಾಯತ ಸಂಘಟನೆಗಳು ಇದಕ್ಕೆ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದೆ ಈ ಪುಸ್ತಕವನ್ನ ಮುಟ್ಟುಗೋಲು ಹಾಕಬೇಕಂತ ಆಗ್ರಹಿಸ್ತಾ ಇದ್ದಾರೆ ಹಾಗಾದ್ರೆ ಈ ಈ ಪುಸ್ತಕದಲ್ಲಿ ಅಂತಹದ್ದೇನಿದೆ ಅಂತಹ ವಿರೋಧ ವ್ಯಕ್ತವಾಗ್ತಿರುವುದು ಏಕೆ ಎಂಬ ಬಗ್ಗೆ ಮಾತಾಡಲು ಈಗ ನಮ್ಮ ಜೊತೆಗೆ ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ನಾಗನೂರಿನ ಬಸವಾಶ್ರಮ ಟ್ರಸ್ಟ್ ದ ಕಾರ್ಯದರ್ಶಿ ಮೇಡಮ್ ಈಗ ಸಾಕಷ್ಟು ವಿವಾದ ವ್ಯಕ್ತವಾಗ್ತಾ ಈ ಪುಸ್ತಕಕ್ಕೆ ಯಾಕೆ ವಿವಾದ ಅಂತದ್ದೇನಿದೆ ಈ ಪುಸ್ತಕದಲ್ಲಿ ಮೊದ್ಲೇದಾಗಿ ವಿವಾದ ವ್ಯಕ್ತ ಆಗಕತ್ತಿಲ್ರಿ ವಿವಾದವನ್ನ ಹುಟ್ಟಿಸುವಂತ ಬುಕ್ ಅನ್ನೇ ಅವ್ರು ಬರೆದಿದ್ದು ಯಾಕಂತಂದ್ರೆ ಆ ಬುಕ್ ಆ ಪುಸ್ತಕದಲ್ಲಿ ಏನೈತಿ ಅಂತಂದ್ರೆ ಬಸವಣ್ಣವರ ಸಂಪೂರ್ಣ ವ್ಯಕ್ತಿತ್ವವನ್ನ ತಿರುಚಿಯ ಆ ಪುಸ್ತಕವನ್ನು ಬಿಡುಗಡೆ ಮಾಡಲಾಗಿದೆ ಬಸವ ನಿಮಗೂ ಎಲ್ಲರಿಗೂ ಗೊತ್ತಿರುವಂತೆ ಬಸವಣ್ಣವರು ವೈದಿಕ ಪರಂಪರೆ ವಿರುದ್ಧ ಧ್ವನಿ ಎತ್ತಿದವರು ಬಸವಣ್ಣವ್ರು ಯಾವುದೇ ಮೂಡಾಚರಣೆಗಳನ್ನು ಒಪ್ಪಲಿಲ್ಲ ಲಿಂಗ ತಾರತಮ್ಯವನ್ನು ಹೊಡೆದು ಹಾಕಿದವರು ಹೌದಾ ಬಹುದೇವ ಉಪಾಸನೆಯನ್ನು ಬಿಟ್ಟವ್ರು ಇದೆಲ್ಲಾ ವಿಷಯಗಳು ಎಲ್ರಿಗೂ ಗೊತ್ತಿರ್ಬೇಕಾದ್ರೂ ಸಹ ಅವ್ರೇನ್ ಹೇಳ್ತಾರಂತಂದ್ರೆ ಕೆಲವು ವಚನಗಳು ಮಾತ್ರ ಬಸವಣ್ಣವ್ರು ಹಂಗ ಬರ್ದಾರ ಬಸವಣ್ಣವ್ರ ಸಂಪೂರ್ಣ ವಚನ ಸಾಹಿತ್ಯವನ್ನು ನಾವು ಅಧ್ಯಯನ ಮಾಡಿದಾಗ ನಮ್ಗೆ ಏನ್ ಗೊತ್ತಾಗ್ತತಿ ಅಂತಂದ್ರ ಬಸವಣ್ಣವ್ರ ಆ ರೀತಿಯಾಗಿ ವೈದಿಕತೆಯ ವಿರುದ್ಧ ಅವ್ರು ಮಾತಾಡಿಲ್ಲ ವೇದ ಉಪನಿಷತ್ ಗಳಿ ಕೆಲವು ತಪ್ಪು ಅಂಶಗಳನ್ನ ಅವ್ರ ಏನ್ ಮಾಡಿದಾರೋ ಸರಳೀಕರಿಸಿ ಸರಿಯಾಗಿ ಜನರ ಮುಟ್ಸು ಕೆಲಸ ಮಾಡಿದ್ದಾರೆ ವಿನಃ ಬಸವಣ್ಣವ್ರು ಹೊಸದನ್ನ ಯಾವ್ದು ಮಾಡಿಲ್ಲ ಮತ್ತೆ ಯಾವ್ದನ್ನು ವಿರೋಧಿಸಿಲ್ಲ ಅಂತ ಅವ್ರ ಅದ್ರೊಳಗೆ ಹೇಳ್ತಾರೆ ಸೊ ಇದೇನಾಗ್ತತಿ ಸಂಪೂರ್ಣವಾಗಿ ಅಹ್ ಲಿಂಗಾಯತರ ದಾರಿ ತಪ್ಪಿಸುವಂತಹ ಒಂದು ಉದ್ದೇಶ ಅಲ್ಲ ಬಸವಣ್ಣನವರು ವೇದ ಪರಂಪರೆಯನ್ನ ವಿರೋಧಿಸಿದ್ದಾರೆ ಅಂತ ಇತಿಹಾಸದಲ್ಲಿ ಎಲ್ಲಿದೆ ಅಂತ ಅನ್ನೋ ಮಾತನ್ನು ಕೇಳ್ತಾರೆ ಬಸವಣ್ಣವ್ರ ಇತಿಹಾಸ ಬೇಕಾಗಿಲ್ಲ ಯಾರೋ ಬರ್ದಂತ ಇತಿಹಾಸ ಬ್ಯಾಡ್ರಿ ನಮಗ ಬಸವಣ್ಣವ್ರು ಹೇಳ್ತಾರ ವಚನ ವಚನಗಳನ್ನ ಬರೀತಾರೆ ವೇದಕ್ಕೆ ಹೊರೆಯ ಕಟ್ಟುವೆ ಶಾಸ್ತ್ರಕ್ಕೆ ನಿಗಳವ ನಿಕ್ಕುವೆ ಅಂತ ಹೇಳಿ ಕೆಲವು ಹಲವಾರು ವಚನಗಳನ್ನ ಬರೀತಾರ ಅವರು ಬಸವಣ್ಣವ್ರು ಇನ್ನೊಂದು ವಚನದವ್ರು ಹೇಳ್ಕೊತಾರು ನಾನು ಹಾರುವನೆಂದರೆ ಕೂಡಲ ಸಂಗಮ ದೇವ ನಗುವ ಶೆಟ್ಟಿ ಎಂಬೆನೆ ಶ್ರೀಯಾಳನ ಮಡಿವಾಳನೆಂಬೆ ಮಾಚಯ್ಯನ ಅಂದ್ರ ಯಾರ್ಯಾರ್ದು ಜಾತಿ ಹೇಳ್ಕೊಂತ ಹೇಳ್ಕೊಂತ ಹೋದಂಗ ನಾ ಏನಾರ ಒಂದ್ ವೇಳೆ ನಾ ಹಾರುವ ಅಂದ್ರ ನಾ ಬ್ರಾಹ್ಮಣ ಅನ್ ಅಂದ್ರ ದೇವ್ರ ನಗತಾನು ಅಂತ ಹೇಳ್ತಾರ ಇದಕ್ಕಿನ್ನ ನಮ್ಗೆ ಇತಿಹಾಸ ಬೇಕೇನ್ರಿ ಹೇಳಿ ನೋಡ್ರಿ ಲಿಂಗಾಯತರು ಹಿಂದೂಗಳ ಅಲ್ವಾ ಹೌದಾ ಲಿಂಗಾಯತರು ಹಿಂದೂಗಳಲ್ಲ ಲಿಂಗಾಯತರು ಪ್ರತ್ಯೇಕವಾದ ಸ್ವತಂತ್ರ ಧರ್ಮದ ಮಾನ್ಯತೆ ಜನರು ನಾವು ಯಾವಾಗ ಲಿಂಗಾಯತ ಅವ ಮಾಡಿದಿವಲ್ಲ ಅವಾಗ ಈ ರೀತಿಯಾದ ಕೆಲಸ ಕಾರ್ಯಗಳು ಅವರಿಂದ ಶುರುವಾದವು ಪುಸ್ತಕದ ಹಿಂದಿನ ಏನಾದ್ರೂ ಹಿಡನ್ ಅಜೆಂಡಾ ಇದೆ ಪುಸ್ತಕದ ಹಿಂದಿನ ಹಿಡನ್ ಅಜೆಂಡಾ ಏನ್ರಿ ಅಂತಂದ್ರೆ ಇಷ್ಟು ವರ್ಷ ನಾವು ಲಿಂಗಾಯತ ಪ್ರತ್ಯೇಕ ಧರ್ಮಕ್ಕೆ ನಾವು ಹೋರಾಟ ಮಾಡಿರ್ಲಿಲ್ಲ ಆಮೇಲೆ ಅಹ್ ಈ ರೀತಿಯಾಗಿ ಅವ್ರಿಗೆ ಮಸಿ ಬೆಳೆಯುವಂತ ಕೆಲಸ ಇದುವರೆಗೂ ಯಾರು ಮಾಡಿಲ್ಲ ಬಸವಣ್ಣನ ವಿರೋಧ ಮಾಡ್ಕೊಂತಾನೆ ಬಂದ್ರು ವಿನಃ ಯಾರು ಬಸವಣ್ಣ ಒಬ್ಬನೇ ಹಿಂದೂ ಒಬ್ಬನೇ ಬ್ರಾಹ್ಮಣ ಒಬ್ಬನೇ ಅಂತ ಯಾರು ಹೇಳಿಲ್ಲ ಇವರ ಉದ್ದೇಶ ಇಷ್ಟೇ ತಮ್ಮ ರಾಜಕೀಯ ಲಾಭ ಇರ್ಬೋದು ಅಥವಾ ಕೆಲವು ಮಠಾಧೀಶರು ಬಸವಣ್ಣನ ಧರ್ಮವನ್ನ ಅನು ಅನುಸರಣೆ ಮಾಡಿಬಿಟ್ಟಿವಿ ಅಂತಂತಂದ್ರೆ ಸಹಜ ಸರಳ ಸುಂದರ ಧರ್ಮವನ್ನ ನಾವೇನಾದ್ರೂ ಅನುಸರಣೆ ಮಾಡಕತ್ತೀವಿ ಅಂತಂದ್ರೆ ಆ ಎಲ್ಲರೂ ಬಸವಾನುಯಾಯಿಗಳಾದ್ರು ಅಂತಂದ್ರೆ ಕೆಲವೊಬ್ಬ ಮಠಾಧೀಶರಿಗಾತು ಕೆಲವು ಗುರುಗಳಿಗಾತು ತಮ್ಮದೇ ಆದಂತ ಸ್ಥಾನಮಾನ ಅಸ್ತಿತ್ವ ಉಳಿಯಂಗಿಲ್ಲ ಅದಕ್ಕಾಗಿ ಅವ್ರ ಏನ್ ಮಾಡತ್ತಾರ ಬಸವಣ್ಣ ಯಾರು ಅನ್ನೋದು ಎಲ್ರಿಗೂ ಕರೆಕ್ಟ್ ಆಗಿ ಗೊತ್ತಾಗಬಾರ್ದು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಅವ್ರ ಈ ಕೆಲಸವನ್ನ ಅಂದ್ರೆ ಇತ್ತೀಚಿನ ವರ್ಷಗಳಲ್ಲಿ ಪ್ರತ್ಯೇಕ ಲಿಂಗಾಯತ ಧರ್ಮದ ಹೋರಾಟ ಶುರುವಾಯಿತು ಇದೆಲ್ಲ ಆದ್ಮೇಲೆ ಈ ರೀತಿಯ ಪ್ರಯತ್ನಗಳು ನಡೀತಾ ಇದಾವೆ ಹೌದು ಹೌದು ಪ್ರತ್ಯೇಕ ಲಿಂಗಾಯತ ಧರ್ಮದ ಹೋರಾಟ ಶುರು ಆದ್ಮೇಲೆನೆ ಇವ್ರು ಈ ರೀತಿ ಮಾತಾಡ್ ಮಾಡಕ್ ಶುರು ಮಾಡಿತ್ತು ಅವ್ರಿಯಲ್ಲಿ ಹೋಗಿ ಅವ್ರ ದಾರಿಯಲ್ಲಿ ಹೋಗಿ ಅವ್ರನ್ನೇ ಕರ್ಕೊಂಡ್ಬರ್ಬೋದು ಇಲ್ಲ ನೀವು ಬೇರೆ ನಾವ್ ನಾವು ಬೇರೆಲ್ಲ ನಾವು ಎಲ್ಲ ಒಂದೇ ಅಂತ ಹೇಳಿ ಅವ್ರಿಗೆ ಹೇಳಿ ಯಾಕೆ ಯಾಕೆ ಈ ಮಾ ಈ ರೀತಿಯಾಗಿ ಮಾಡಾಕತ್ತಾರು ಲಿಂಗಾಯತ್ರ ನಿಮಗೆ ಗೊತ್ತಾಗಂಗಿಲ್ಲ ಪ್ರಶ್ನೆಯನ್ನ ಮಾಡಬಹುದು ಯಾಕಂತಂದ್ರೆ ನಮ್ಮ ಲಿಂಗಾಯತರಲ್ಲಿ ಎಷ್ಟೋ ಜನ ಅಶಿಕ್ಷಿತ ಲಿಂಗಾಯತರಿದ್ದಾರೆ ಅಶಿಕ್ಷಿತ ಅಂತಂದ್ರ ಎಷ್ಟೋ ಜನರಿಗೆ ವಚನ ಸಾಹಿತ್ಯದ ಬಗ್ಗೆ ಸರಿಯಾದ ಅಹ್ ಅನುಭವ ಇಲ್ಲ ತಿಳುವಳಿಕೆ ಇಲ್ಲ ಹಿಂಗಾಗಿ ಏನಾದ್ರು ಈಗಲೂ ಸಾಕಷ್ಟು ಜನಕ್ಕೆ ತಿಳುವಳಿಕೆಗಳಿಲ್ಲ ಹಿಂಗಾಗಿ ಈ ಒಂದು ನಮ್ಮಲ್ಲಿರ್ತಕ್ಕಂತ ಒಂದು ಡಿಮ್ಮಿರಿಟ್ ಅನ್ನ ಅವ್ರು ಕ್ಯಾರಿ ಮಾಡಿಕೊಂಡು ತಮ್ಮದ ಇದನ್ನ ಪ್ರಾಧಾನ್ಯತೆಯನ್ನ ಅವರು ಸ್ಥಾಪಿಸಲಿಕ್ಕೆ ಹೊರಟಿದ್ದಾರೆ ಪುಸ್ತಕ ಬಿಡುಗಡೆ ಕಾರ್ಯಕ್ರಮದಲ್ಲಿ ನಾವು ನೋಡಿರಬಹುದು ಆರ್ ಎಸ್ ಎಸ್ ನವರು ಭಾಗಿಯಾಗಿದ್ರು ಬಿಜೆಪಿ ನಾಯಕರು ಭಾಗಿಯಾಗಿದ್ರು ಈ ಬಗ್ಗೆ ಅದೇ ನೋಡಿದ್ರೆ ಬೇಜಾರಾಗೋದು ಇವರು ಬಸವಣ್ಣನ ಬುಕ್ ಬಿಡುಗಡೆ ಮಾಡತ್ತಾರ ಬಸವಣ್ಣನ ಪರ ಹೋರಾಟ ಮಾಡಿದವರಾಗ್ಲಿ ಬಸವಣ್ಣ ನಮ್ ಗುರು ಅಂದೋರ್ ಅಲ್ಲಿ ಯಾರು ಸ್ಟೇಜ್ ಮೇಲೆ ನಮಗ್ ಕಾಣ್ ಬರ್ಲಿಲ್ಲ ವಿಷಾದದ ಸಂಗತಿ ಅಂದ್ರೆ ಅದೇ ಆಮೇಲೆ ಆ ಸ್ಟೇಜ್ ನೋಡಿದ್ರೆ ಗೊತ್ತಾಗ್ತದೆ ಇದು ಬಸವಣ್ಣನ ಪರ ಇರ್ತಕ್ಕಂತ ಕಾರ್ಯಕ್ರಮ ಅಲ್ಲ ಬಸವಣ್ಣನ ವಿರೋಧ ಇರ್ತಕ್ಕಂತ ಕಾರ್ಯಕ್ರಮ ಸಂಪೂರ್ಣವಾಗಿ ಎರಡು ಅಂದ್ರೆ ಮುಖ್ಯ ಇದ್ದೇ ಇದಾವ ಒಂದು ರಾಜಕೀಯ ಲಾಭ ಇನ್ನೊಂದು ಕೆಲವು ಮಠಾಧೀಶರು ತಮ್ಮ ಅಸ್ತಿತ್ವವನ್ನು ಉಳಿಸ್ಕೊಳಕ್ ಈ ರೀತಿ ಮಾಡಾಕತ್ತಾರ ಅಂತ ಹೇಳಿ ನಿಮ್ಮ ಆಗ್ರಹ ಏನು ಸರ್ಕಾರಕ್ಕೆ ಏನು ಆಗ್ರಹ ಮಾಡ್ತಾರ ಸಿದ್ದರಾಮಯ್ಯವ್ರಿಗೆ ಆಗ್ರಹ ನಾವು ಸರ್ಕಾರಕ್ಕ ಮುಖ್ಯವಾಗಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಿಗೆ ಏನ್ ಆಗ್ರಹ ಮಾಡುದ್ರೆ ಯಾಕಂದ್ರೆ ಮಾನ್ಯ ಮುಖ್ಯಮಂತ್ರಿಗಳಿಗೂ ಬಸವಣ್ಣವ್ರ ಬಗ್ಗೆ ಅಪಾರವಾದ ಅಭಿಮಾನ ಐತಿ ಆಮೇಲೆ ಅವ್ರ ಬಸವಣ್ಣವ್ರ ಬಗ್ಗೆ ತಿಳ್ಕೊಂಡವರದ ಅವರು ಇತ್ತೀಚೆಗಷ್ಟೇ ಬಸವಣ್ಣನವರ ಸಾಂಸ್ಕೃತಿಕ ನಾಯಕ ಅಂತ ಕೂಡ ಕರೆದ್ರು ಆಮೇಲೆ ಪಠ್ಯದಲ್ಲಿ ಇರತಕ್ಕಂತ ವೀರಶೈವ ಪದವನ್ನ ಸಹ ತೆಗೆದುಹಾಕಿದಾರು ಸೊ ಹಿಂಗಾಗಿ ಈ ರೀತಿಯಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗಿರ್ಬೋದು ಸಂಪೂರ್ಣ ಸರ್ಕಾರಕ್ಕಿರ್ಬೋದು ಆ ಪುಸ್ತಕವನ್ನ ತರಿಸಿ ಕೂಲಂಕುಷವಾಗಿ ಅಧ್ಯಯನ ಮಾಡಿ ಅಥವಾ ಅದಕ್ಕೆ ಒಂದು ಸಮಿತಿಯನ್ನ ರಚನೆ ಮಾಡಿ ಆ ಪುಸ್ತಕವನ್ನ ಸಂಪೂರ್ಣವಾಗಿ ಮುಟ್ಟುಗೋಲು ಹಾಕಬೇಕು ಅಂತ ನಾವು ಆಗ್ರಹ ಮಾಡ್ತೀವಿ ಕರ್ನಾಟಕದಲ್ಲಿ ಇರುವಂತ ಲಿಂಗಾಯತರು ಆದ್ರೆ ಲಿಂಗಾಯತರ ಮಧ್ಯೆ ಒಡಕಿದೆ ಅಂದ್ರೆ ಒಂದಿಲ್ಲ ವೀರಶೈವರು ಬೇರೆ ಪಂಚಮಶಾಲಿಗಳು ಬೇರೆ ಲಿಂಗಾಯತ್ ಬೇರೆ ಬೇರೆ ಹೇಳ್ತಾರೆ ಅವರಿಗೆ ಏನೈತಿ ತಿಳುವಳಿಕೆ ಕೊರತೆ ನಾವ್ ಎಷ್ಟೇ ಮುಂದುವರೆದ ರಾಷ್ಟ್ರ ಅಂತಂದ್ರು ಕೂಡ ಎಲ್ಲೋ ಒಂದು ಕೆಲವೊಬ್ರಲ್ಲಿ ಎವ್ರಿ ಒನ್ ಇಸ್ ನಾಟ್ ಪರ್ಫೆಕ್ಟ್ ಇನ್ ಅರ್ಥ ಅನ್ನುವಂತ ಒಂದ್ ಮಾತೈತಿ ಸೊ ಹಿಂಗಾಗಿ ನಮ್ಮಲ್ಲಿ ಇರ್ತಕ್ಕಂತ ಕುಂದು ಕೊರತೆಗಳನ್ನ ಸರಿ ಮಾಡ್ಕೋತೀವಿ ನೀವ್ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ್ರಿ ನೀವು ನಮ್ ಸುದ್ದಿ ಕೈ ಹಾಕ್ಬೇಡ್ರಿ ಹೇಳ್ತೀವಿ ಇಡನ್ ಅಜೆಂಡಾ ಅದ ಅಂದ್ರೆ ಲಿಂಗ ಆಶಿಕ್ಷಿತ ಲಿಂಗಾಯತರ ಬ್ರೈನ್ ವಾಶ್ ಮಾಡಿ ಅವ್ರನ್ನ ತಮ್ಮೊಳಗೆ ಇರಿಸ್ಕೊಳ್ಳುವಂತ ಒಂದು ವಿಚಾರದಾಗಿ ಮುಂದಿನ ಈಗಾಗಲೇ ಬಿಡುಗಡೆ ನೀವೇ ಎಲ್ಲಾ ಜಿಲ್ಲೆ ಜಿಲ್ಲೆಗೆ ಹೋಗಿ ಎಷ್ಟೋ ಬುಕ್ಸ್ ಬಿಡುಗಡೆ ಮಾಡ್ತಾವ ಜಿಲ್ಲೆ ಜಿಲ್ಲೆಗೆ ಹೋಗಿ ಯಾರು ಲೋಕಾರ್ಪಣೆ ಮಾಡಂಗಿಲ್ರಿ ಅಂದ್ರೆ ಎಲ್ಲರ ಮನೆ ಮನಗಳಿಗೆ ಮುಟ್ಟಿಸುವಂತ ಇವ್ರು ಕೆಲಸ ಮಾಡಕತ್ತಾರ ಬುಕ್ ಅನ್ನ ನಾವು ಅದೇ ರೀತಿ ಮನೆ ಮನೆ ಮನೆಯಿಂದ ಎದ್ದು ಬರ್ತೀವಿ ಇವರೇನಾದ್ರೂ ಬುಕ್ ಮುಟ್ಟುಗೋಲು ಹಾಕ್ಲಿಲ್ಲ ಇವ್ರ ಇದೇ ರೀತಿ ಪ್ರಚಾರ ಮಾಡಕಂದ್ರೆ ನಾವು ಉಗ್ರ ಹೋರಾಟವನ್ನು ಸಹ ಮಾಡ್ಲಿಕ್ಕೆ ನಾವು ತಯಾರಿದ್ದೀವಿ ಅಂತ ಹೇಳ್ತೀವಿ ಇದಿಷ್ಟು ನಿವೇದಿತ ಅವರು ಹೇಳುವಂತ ಮಾತು ಏನು ಬಸವ ಜನ ದರ್ಶನ ಪುಸ್ತಕ ಏನು ಬಿಡುಗಡೆ ಆಗಿದೆ ಆ ಪುಸ್ತಕವೇ ಸಂಪೂರ್ಣ ವಿವಾದಗಳಿಂದ ಕೂಡಿದೆ ತಕ್ಷಣ ಸರ್ಕಾರ ಈ ಪುಸ್ತಕಗಳನ್ನ ಮುಟ್ಟುಗೋಲು ಹಾಕಬೇಕು ಇಲ್ಲವಾದ್ರೆ ನಾವು ಉಗ್ರವಾದ ಹೋರಾಟವನ್ನ ಮಾಡ್ತೀವಿ ಅಂತ ಹೇಳ್ತಾ ಇರೋದು ನಿರಂತರ ಸುದ್ದಿಗಳಿಗಾಗಿ ನಾರ್ತ್ ಫಸ್ಟ್ ಕನ್ನಡ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ನಿಮ್ಮ ಬೆಂಬಲವೇ ನಮಗೆ ಶಕ್ತಿ ನಾರ್ತ್ ಫಸ್ಟ್ ಉತ್ತರ ಕರ್ನಾಟಕದ ಆವಾಸ್